ನೋಡಿ ಬಾನಾಡಿ ಮೇಲೆ ಹಾರಾಡಿ ತೇಲಾಡಿ ಓಲಾಡಿ ನಲಿವಂತೆ, ನಾವು ಆಡೋಣ ಇನ್ನೇಗೆ ಬಾ.
Hi Shri.
Hi Priya.
Hello.
ಹೌದು ಸ್ವಾಮಿ.
So Madikeri reach ಆಗಿದ್ದೀವಿ. ರೋಸ್ವುಡ್ ರೆಸಾರ್ಟ್ ಅಂತ ಹೇಳ್ಬಿಟ್ಟು ಒಂದು ಹೋಮ್ ಸ್ಟೇ ಅದು ಆ್ಯಕ್ಚುಲಿ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಿಯರ್ ಟು that ಒಳ್ಳೆ ಬ್ಯೂಟಿಫುಲ್ ಡ್ರೈವ್ ಇದೆ. ಅದು ಹೇಗಿದೆ ಅಂತ ಹೇಳಿ ನೀವು ನೋಡಿ.
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ. ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ ತನ್ನ ಆನಿನ ಹನಿಯು ದರಿಯದ ಪುಟಿದು ಕಾರಂಜಿ ಭೂಮಿ ಸೇರಿದೆ. ಸೋತ ಹೃದಯ ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಬಯಕೆ ಮರೆವೆ ಹೃದಯ ತಡಿವೆ ಇದು ಕಹಿಯು.
ಸೊ ಇಲ್ಲಿ ಟೋಟಲ್ 8 ಕಾಟೇಜಸ್ ಏನೋ ಇದೆ.
ಕಾಣಿಸುತ್ತಾ? ಅಲ್ಲ, ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ. ಓಕೆ, ನಿಮಗೂ ಕಾಣಿಸುತ್ತಾ?
ಆ ಬಾಟಲ್ ತೆಗಿಮ್ಮ.
ಇದು ಕುಕುಂಬರ್ ಎಲ್ಲ ಕಟ್ ಮಾಡ್ಕೊಡ್ತಾರಂತ ಅವ್ರೆ.
ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು ತೇರಾಗಲೇನಿನ.
ತುಂಬ ಒಳ್ಳೆ ಪ್ರಾಪರ್ಟಿ ಇದೆ ಇದು. ಆ್ಯಕ್ಚುಲಿ ರಿಲ್ಯಾಕ್ಸೇಷನ್ಗೆ ಎಲ್ಲನೂ 2 ಡೇಸ್ ಬಂದು ಹೋಗಲಿಕ್ಕೆ. Nature wise, stay wise everything is very good. And location wise ಸ್ವಲ್ಪ ಇಂಟೀರಿಯರ್ ಇದೆ, ಆದರೆ ಫುಡ್ not totally satisfied ಅನ್ಬೋದು. ಏನೂ ಮಾಡಲಿಕ್ಕಾಗಲಿಲ್ಲ ಇಂಥ ಬ್ಯೂಟಿಫುಲ್ ಸ್ಟೇ ಇದ್ದಾಗ. ಸೊ ಕೆಲವೊಂದನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಳ್ಳೇಬೇಕಾಗತ್ತೆ. ಸೊ ಟೋಟಲಿ ವರ್ತ್ it ಅಂತ ನಾನು ಹೇಳ್ತೀನಿ. ಫುಡ್ಡಲ್ಲಿ ಏನು ಅಂದರೆ ಇಲ್ಲಿ ಒಂದು ಏನಿದೆ ಅಂದರೆ we can bring our snacks, own snacks ಆಗಿರಲಿ, ನಮ್ಮ ಡ್ರಿಂಕ್ಸ್ ಆಗಿರಲಿ, ನಾವೇ ತಂದು ಇಲ್ಲಿ ಪ್ರಿಪೇರಿ ಮಾಡಿ ನಾವು ತಿನ್ಬೋದು. ಏನೂ ಆ ಥರ ರಿಸ್ಟ್ರಿಕ್ಷನ್ಸ್ ಎಲ್ಲ ಏನೂ ಇಲ್ಲ ಇಲ್ಲಿ. ಸೊ ಈಗ ಒಂದು ಕಾಫಿ ಬೀಜನ ಎಲ್ಲ ಮತ್ತೆ ಎಲ್ಲ ರೀಪ್ಯಾಕ್ ಮಾಡ್ತಿದ್ದಾರೆ. ನೋಡುವ ಬನ್ನಿ ಹೇಗೆ ಡ್ರೈಗೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಹೇಗಿದೆ?
ಸೂಪರ್ ಆಗಿದೆ ಬೇಬಿ. Wow, so elegant.
So beautiful.
7ಗ ಎಷ್ಟು ಗಂಟೆಗೆ ಪ್ರಿಯಾ? 6. ಎಷ್ಟು ಗಂಟೆಗೆ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ?
ಕುಡಿಬೇಕಾ? ಕುಡಿ.
ಇಲ್ಲ ಇಲ್ಲ.
ಡವಲ್ ಹಾಕೆ.
ಮಚ್ಚ ಡವ್ ಮಾಡೋದು ಹೆಂಗಂತ ಹೇಳ್ಕೊಡೋ. ನಿನ್ನಿಂದ ನನ್ನ
ನನ್ನಿಂದ ನಿನ್ನ ದೂರ ಮಾಡಲು. ಹಾಯ್
ಹೇಳಮ್ಮ ಮೇಲೆ.
ವಿಶ್ರುತ್.
ಜಸ್ಟ್ ಸ್ಟಾರ್ಟ್ ಆಗಿದೆ. ಏನೇನು ಮುರ್ದೋಗುತ್ತೋ ಗೊತ್ತಿಲ್ಲ.
ಎಲ್ಲ ಪಾರ್ಟ್ಸ್ ಅಲ್ಲಾಡುತ್ತೆ. ಹಂಗೆ ಈಗ ಅಬ್ಬಾ.
ಹಾ, ರೈಟ್.
Okay okay.
ಗಿಡ ತಗ್ಲುತ್ತೆ ಅಂತ ಹೇಳಿದ್ರು ಅವರು.
ಚಂದು ನಿನಗ
ನಿಮ್ಗೆ.
ಹಂಗೆ ನಿಂತ್ಕೊಳ್ಳಿ ನೀವು.
ಆಗ್ತಾ ಇಲ್ಲ.
ಏನು ಮಾಡಬೇಕು?
ಉಲ್ಟಾ ತಿರುಗಿಸಿ ಅಲ್ಲಿ.
ಬೇಡ ಬೇಡ ಬೇಡ.
ರೆಕಾರ್ಡಿಂಗ್.
ನಿಂತರ್ಸಿ ಅಪ್ಪಿ ನಮ್ಮನ್ನ ಹಿಂಗೆ ಹಿಂಗೆ.
ನಾನು
ಈ ಕಡೆ ಈ ಕಡೆ ಬನ್ನಿ, ಗಿಡ ತೆಗಿ.
Look at the hill.
Baby
But outside Okay.
back ಮಾಡಿ.
ಅವ್ರು ಬರಕ್ ನಿಂತಿರ್ಲಿಲ್ವಾ?
ನಮ್ ಜೊತೆ ಅವರು ಬರ್ತಾರೆ.
ಏನು ಖುಷಿ ಆಗ್ಬಿಟ್ಟಿದ್ರಲ್ಲ ಅಯ್ಯೋ.
ಜಾಗ ಹೆಂಗೆ ಅಲ್ಲೆಲ್ಲ ಬಂದ್ರೆ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಈಗ ಅಷ್ಟು ಜನ ಎಲ್ಲ ಎಲ್ಲಿ ಕುತ್ಕೊಳ್ಳೋದು? ಬರ್ಡ್ಸ್ ನೋಡ್ಬೇಕು.
ಇಲ್ಲಿ
ಬೀಟೆ ಮರ.
ಈ ಕಾಡಲ್ಲಿ ಸುಮಾರು 280 ಥರದ ಮರಗಳಿದೆ.
ಓಕೆ.
ಪ್ರಪಂಚದ ಯಾವ ಕಾಡಿನಲ್ಲಿ ಇಷ್ಟು ವೆರೈಟಿದು ಮರಗಳು ಯಾವಾಗಲೂ ಇರೋದಿಲ್ಲ.
ಓಕೆ.
ಆದ್ದರಿಂದ ಇದಕ್ಕೆ ಎವರಿ ಗ್ರೀನ್ ಫಾರೆಸ್ಟ್ ಅಂತ ಹೇಳ್ತೀವಿ, ನಿತ್ಯ ಹರಿದ್ವರ್ಣ ಕಾಡು.
ಓ.
ಅದಕ್ಕಾಗಿ ಹೇಳೋದು, ಪ್ರಪಂಚದಲ್ಲಿ ನಂಬರ್ 1, ನಂಬರ್ 2, ನಂಬರ್ 3 ಅಂತೆಲ್ಲ ಕೌಂಟ್ ಬರುತ್ತೆ ಅಲ್ಲ, ಇದು ನಂಬರ್ 1 ಇರುತ್ತೆ.
ಓಕೆ. ಹೌದು. ಓ, very nice, very nice.
O.
ನಮಗೆ ಗೊತ್ತಾಗುತ್ತಾ ಕರ್ನಾಟಕದಲ್ಲಿ ಅಲ್ಲಿ ಇದೆ, ಆ ಕಾಡಿಗೆ ಹೋಗಿದ್ದೀವಿ, ಕಾಡು ನೋಡಿದರೆ ಕಾಡು ಅಷ್ಟೇ.
ಹ್ಮ್ ಹ್ಮ್.
ಬಟ್ ಇದು ಪ್ರಪಂಚದ ನಂಬರ್ 1 ಅರಣ್ಯ.
Wow.
ಕಾರಣ ಅಂತ ಹೇಳಿದರೆ ಇದಕ್ಕಿಂತ ದೊಡ್ಡದೋ ತಿಕ್ಕಾಗಿರೋದೋ ಪ್ರಾಣಿಗಳಿರೋದೋ ನೀರು ಇರೋದೋ ಬೇಕಾದಷ್ಟಿದೆ. ಆಫ್ರಿಕಾದಲ್ಲಿ ಇದೆ, ಅಮೇರಿಕಾದಲ್ಲಿಯೂ ಇದೆ, ಆದರೆ ನಮ್ಮ ಹಿಮಾಲಯದ ಸೈಡಲ್ಲಿಯೂ ಇದೆ, ಬರ್ಮದಲ್ಲಿಯೂ ಇದೆ, ವಿಯೆಟ್ನಾಮಲ್ಲಿಯೂ ಇದೆ ಕಾಡುಗಳು.
ಹೌದು
ಕಾಡು ಎಲ್ಲಿ ಇಲ್ಲ. ಆದರೆ ಈ ವೆಸ್ಟರ್ನ್ ಘಾಟ್ ಅಂತ ಹೇಳುವುದರದ್ದು ವಿಶೇಷತೆ ಏನು ಅಂತ ಹೇಳಿದ್ರೆ ಇದು ಯಾವಾಗಲೂ ಹಸುರಾಗಿರುತ್ತೆ.
ಯಾ, ಕರೆಕ್ಟ್.
ಬಾಕಿ ಎಲ್ಲ ಇವಾಗ ಹಿಮಾಲಯದಲ್ಲಿ ಇರುತ್ತೆ ಬೆಟರ್. ಒಳ್ಳೆ ಮಂಜಿ ಬೀಳುವ ಟೈಮಲ್ಲಿ, ಹಿಮ ಬೀಳುವ ಟೈಮಲ್ಲಿ ಎಲ್ಲ ಮರದ ಸೊಪ್ಪು ಬಿದ್ದೋಗಿರುತ್ತೆ.
ಎಲ್ಲ ಹೋಗುತ್ತೆ. ಹಾಂ.
ಒಂದೇ 3-4 ಟೈಪ್ದು ಮರಗಳು ಅದೇ ಇರೋದು. ಅದು ಬಿಟ್ಟರೆ ಬೆಲೆ ಇಲ್ಲಿ ನೀವು ಇಲ್ಲಿಂದ ಇಲ್ಲಿಗೆ ನೋಡಿದರೆ ನಿಮ್ಮ ಕಣ್ಣಿಗೆ ಸಿಗುತ್ತಲ್ಲ ಎಷ್ಟು ಟೈಪ್ದು ಮರಗಳಿದೆ.
ಹ್ಮ್ ಹ್ಮ್
ಅದೊಂದು ಮರದ ಎಲೆ, ಅದಕ್ಕೆ ಕೇರಿ ಮರ ಅಂತ ಹೇಳ್ತೀವಿ, ಇಷ್ಟಾಗಲ ಇಷ್ಟು ಉದ್ದ ಇದೆ. ಇದಕ್ಕೆ ಸ್ಲೇಟ್ ಮತ್ತಿ ಅಂತ ಹೇಳ್ತಾರೆ, ಅದೊಂದು ಬೇರೆ ಆಗಿದೆ. ಅದರ ಜೊತೆಯಲ್ಲಿ ಇದು ಸಣ್ಣದಾಗಿ ಕಾಣುತ್ತೆ ಕೂಮತ್ತಿ, ಇದು ಕರಿ ಕೂಮತ್ತಿ, ಆಯ್ತಾ.
ಓಕೆ.
ಹಾಗೆ ಏನು ಅದು ಹಲಸಿನ ಮರ, ಆ ಮೇಲ್ಗಡೆ ಸ್ವಲ್ಪ ಅಗಲಾಗಿ ಎಲೆ ಕಾಣುತ್ತಲ್ಲ ನಿಮಗೆ
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ ಹಾಂ.
ನೇರವಾಗಿ, ಅದು ಹಲಸಿನ ಮರ.
ಓಕೆ.
ಎಷ್ಟು ಮರಗಳಿದೆ, ಉಂಟು ನೇರಳೆ, ನೇರಳೆ.
ಕರೆದು ಬಿಡು ನನ್ನ ನೀ ಬೇಗ, ಬರೆದು ಕೊಡು ಎಲ್ಲ ಆವೇಗ, ಮಿರುಗುತ್ತಿದೆ ಜೀವ ನೋಡೀಗ, ಏನು ಕಾರಣ ನನ್ನ.